ಕೇವಲ ಎರಡೇ ದಿನಕ್ಕೆ ಪ್ರತಾಪ್ ಅವರಿಗೆ ವೋಟ್ಸ್ಗಳ ಮೇಲೆ ವೋಟ್ಸ್ ಬರ್ತಿದೆ. ಎಷ್ಟರ ಮಟ್ಟಿಗೆ ಅಂದರೆ ಕರ್ನಾಟಕದ ಮೂಲೆ ಮೂಲೆಯಿಂದಲೂ ಕೂಡ ವೋಟ್ಗಳು. ಕರ್ನಾಟಕ ರಾಜ್ಯದಲ್ಲಿ ಎಷ್ಟು ಜಿಲ್ಲೆಗಳಿದೆ, ಸೊ ಪ್ರತಿಯೊಂದು ಜಿಲ್ಲೆಯಲ್ಲೂ ಕೂಡ ಫ್ಯಾನ್ಸ್ಗಳಿದ್ದಾರೆ. ಸೊ ಅವ್ರು ಏನು ಯಾವ ರೀತಿಯ ಒಂದು ಪ್ಲ್ಯಾನಿಂಗ್ ಮಾಡಿದ್ದಾರೆ ಅಂದರೆ, ಒಂದು ಪೇಜಸ್ಗಳಿರುತ್ತಲ್ಲ, ಅದರಲ್ಲಿ ಒಂದು ಪ್ರಮೋಷನ್ ಮಾಡುವುದಾಗಿರ್ಬೋದು, ಪ್ರತಾಪ್ ಅವರ ಒಂದು ಹೆಸರನ್ನು ಇಟ್ಕೊಂಡು ಬಹಳಷ್ಟು ರೀತಿಯಲ್ಲಿ ವೋಟ್ಗಳನ್ನು ಮಾಡಿ ಅಂದ್ಬಿಟ್ಟೆಲ್ಲ ಮೆಸೇಜ್ ಕಳಿಸೋದು, ಸ್ಟೇಟಸ್ ಸ್ಟೋರಿನ ಹಾಕೊಳ್ಳೋದು ಎಲ್ಲವನ್ನು ಕೂಡ ಮಾಡ್ತಿದ್ದಾರೆ. ಸೊ ಆ ರೀತಿ ಪ್ರತಾಪ್ ಅವರಿಗೆ ವೋಟನ್ನು ತಗೋತಿದ್ದಾರೆ. ಜೊತೆಗೆ ಮನ್ಮನೆಗೆ ಹೋಗಿ ಪಾಂಪ್ಲೆಟ್ಸ್ ಎಲ್ಲ ಮಾಡಿಸ್ಕೊಂಡಿದ್ದಾರೆ. ಸೊ ಊಟವನ್ನು ವಿತರಣೆ ಮಾಡುವುದಾಗಿರ್ಬೋದು. ಸೊ ಬಹಳಷ್ಟು ರೀತಿಯಲ್ಲಿ ಒಳ್ಳೊಳ್ಳೆ ಕೆಲಸಗಳನ್ನು ಮಾಡುತ್ತಾ ಪ್ರತಾಪ್ ಅವರಿಗೆ ವೋಟ್ ಮಾಡಿ, ಒಳ್ಳೆಯ ಒಬ್ಬ ರೈತನ ಮಗ ಇದ್ದಾನೆ, ಸೊ ಅವನನ್ನು ಗೆಲ್ಲಿಸೋಣ ಹಾಗೆ ಹೀಗೆ ಅಂತೆಲ್ಲ ಒಂದು ಅಭಿಮಾನಿಗಳು ಕೂಡ ಸಪೋರ್ಟ್ ಮಾಡೋದು ರೀತಿಯ ಒಂದು ಸೆನ್ಸೇಷನ್ ಮಾಡ್ತಿದ್ದಾರೆ. ಎರಡೇ ದಿನಕ್ಕೆ ಸಾ ಲಕ್ಷಾಂತರ ವೋಟ್ಸ್ಗಳು, ಸಾವಿರಾರು ಲಕ್ಷಾಂತರ ಕೋಟಿಗೂ ಕೂಡ ತಲುಪ್ತಾ ಇದೆ. ಸೊ ಅಷ್ಟು ವೋಟ್ಸ್ಗಳು ಕೂಡ ಸಿಗ್ತಿದೆ ಪ್ರತಾಪ್ ಅವರಿಗೆ. ಪ್ರತಾಪ್ ಆಟ ಚೆನ್ನಾಗಿದೆ. ಇಷ್ಟು ದಿವಸಗಳ ಕಾಲ ನೋಡ್ಕೊಂಡ್ ಬಂದಿದ್ದೀವಿ. ಇನ್ನೇನು ಕೆಲವೇ ಕೆಲವು ದಿನ ಬಾಕಿ ಅಷ್ಟೇ. ಕೆಲವು ದಿನ ಅಂದರೆ ಒಂದೆರಡು ದಿನ ಬಾಕಿ ಅಷ್ಟೇ. ಶನಿವಾರ ವೋಟಿಂಗ್ ಲೈನ್ ಕಂಪ್ಲೀಟ್ ಆಗಿ ಕ್ಲೋಸ್ ಆಗುತ್ತೆ. ಭಾನುವಾರ ಒಂದು ಕಂಪ್ಲೀಟ್ ಆಗಿ ಒಂದು ಪಿಕ್ಚರ್ ಕೂಡ ಗೊತ್ತಾಗುತ್ತೆ ಏನಾಗ್ಬೋದು ಅಂತ. ನೀವು ಕೂಡ ಪ್ರತಾಪ್ ಅವ್ರಿಗೆ ಸಪೋರ್ಟ್ ಮಾಡ್ತೀರಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ತಿಳಿಸಿ. ಎಲ್ಲ ಕಡೆ ಶೇರ್ ಮಾಡೋದನ್ನ ಮರಿಬೇಡಿ.